ಅಲ್ಲ ಕಣ್ಲ ಪಾಪ, ಮಂತೇವಿರ ಬಿಟ್ಟು ಯಾಕೆ ಹಿಂಗ್ ಓಡ್ ಬಂದಿಲ್ಲ?
ಅಜ್ಜಿ, ಅಮ್ಮ ಹೇಳ್ತು ನೀನು ಸಣ್ಣಜ್ಜಿನೂ ಇಬ್ರುವೆ ಹೊಲ್ತ ಹೋಗ್ತಿದ್ದೀರಂತಲ್ಲ, ಅದಕ್ಕೆ ನಾನು ಪ್ರವೀಣ ಓಡ್ ಓಡ್ ಬಂದ್ವಿ. ನಾವು ನಿಮ್ ಜೊತೆ ಹೊಲ್ತ ಬರ್ತೀವಿ ಕಣಜ್ಜಿ.
ಲೇ ಪಾಪ, ನಾನು ಹೊಲ್ತಾಗೆ ನಿಮ್ ಸಣ್ಣ ಅಜ್ಜಿಗೆ ಹೊಲ ತೋರ್ಸ್ಕೊಂಬರಕ್ ಹೋಗ್ತಾ ಇರೋದು. ನೀನು ಕರ್ಕೊಂಡು ಹೋದ್ರೆ ನೀನು ತೀಟೆ ನನ್ ಮಗ. ಸುಮ್ನೆ ಇರಕ್ಕಿಲ್ಲ. ಆಮೇಲೆ ನಿನ್ನನ್ನು ಹುಡ್ಕೋದೇ ಯಾಕತ್ತೆ, ನಿನ್ನನ್ನು ಕೂಗೋದೇ ಯಾಕತ್ತೆ ಬರೀ. ಸುಮ್ನೆ ಮಂತ್ಯವಿರು.
ಇಲ್ಲ ಕಣಜ್ಜಿ, ನಾನು ಬರ್ತೀನಿ ಹೊಲ್ತವ. ಮನೆಗಿರೋಕ್ ನಂಗೂ ಬೇಜಾರಾಗ್ತೈತಿ. ಈ ಪ್ರವೀಣನು ಪಾಪ ನೋಡಿಲ್ಲಲ್ಲ ಹೊಲನ, ಬರೀ ಸಣ್ಣ ಅಜ್ಜಿಗೆ ಹೊಲ ತೋರಿಸಿದ್ರೆ ಹಂಗೆ? ಅವನು ಪಾಪ ಹೊಲ ಗಿಲ ಏನು ನೋಡಿಲ್ಲ. ಬರೀ ಊರಾಗ ಏನಾದ್ರು ಜನಗಳ ಜೊತೆ ಮತ್ತೆ ಬರೀ ಊರ ಹುಡುಗರ ಜೊತೆ ಆಟ ಆಟ ಆಡಿದಾನೆ. ಪಾಪ ಅವನು ಹೊಲ ನೋಡಿಲ್ಲ ಕಣಜ್ಜಿ, ಅವನಿಗೂ ತೋರ್ಸ್ಕೊಂಬರೋಣ ನಡಿ, ನಾನು ಬರ್ತೀನಿ.
ಹೊಲೆ ಲೇ ಲೇ ಲೇ, ಶಣ್ ಬಿತ್ರಿ ನನ್ ಮಗನೇ. ನೀನು ಹೊಲ್ತಾವ್ ಬರಕ್ಕೆ ಆ ಪ್ರವೀಣನ ಹೆಸರು ಹೇಳ್ತೀಯ?
ಅಜ್ಜಿ, ನೀನು ಸಣ್ಣ ಅಜ್ಜಿಗೆ ಹೊಲ ತೋರಿಸ್ತಿದ್ರೆ ಮತ್ ಪ್ರವೀಣಿಗೆ ಯಾರು ತೋರಿಸ್ತಾರೆ? ನಾನ್ ಪ್ರವೀಣಿಗೆ ತೋರಿಸ್ತೀನಿ ಕಣಜ್ಜಿ, ನೀನ್ ಸಣ್ಣ ಅಜ್ಜಿಗೆ ತೋರ್ಸು. ಅಲ್ಲಿಗೆ ಅಲ್ಲಿಗೆ ಸರಿ ಹೋಗತ್ತೆ. ನೀವು ಇಬ್ರೇ ಮಾತಾಡ್ತಿದ್ರೆ ಪಾಪ ಪ್ರವೀಣನ ಮಾತಾಡ್ಸ್ಕೊಂತ ಹೊಲ ತೋರ್ಸೋರು ಯಾರು? ಅದಕ್ಕೆ ನಾನ್ ಬರ್ತೀನಿ ಅಂತ ಹೇಳಿದ್ದು. ಪ್ರವೀಣ ಏನ್ದ, ನಾನ್ ಬರೋದ್ ಬ್ಯಾಡಿಗ, ನೀನು ಇಬ್ರ ಜೊತೆನೆ ಹೋಗ್ತೀಯಾ? ಇಲ್ಲ ಮಂಜು, ನೀನು ಬಾ, ನೀನ್ ಬಂದ್ಲೇನೆ ನನಗೆ ಇಷ್ಟ. ನೋಡ್ದೇನಜ್ಜಿ, ಪ್ರವೀಣಗೆ ನಾನು ಅಲ್ತಾವ್ ಬರ್ಬೇಕಂತೆ. ನೋಡು, ಅವನೇ ಹೇಳ್ತದಾನೆ.
ಹೋಗ್ಲಿ ಬಿಡು ಗುಂಡು, ಬಂದ್ಲು ಬರ್ತಾನೆ.
ನೋಡಲ್ಲಿ ಸಣ್ಣ ಅಜ್ಜಿನೂ ಹೇಳ್ತೈತಿ ಬಾ ಅಂತೇಳಿ. ಏ, ನೀನ್ ಸುಮ್ನೆ ನಡಿ ಅಜ್ಜಿ, ಇವಾಗ ಮಕ ನೋಡ್ಕೆ ನಿಂತ್ಕೋಬೇಡ ಹಿಂಗೆ ಸಿಟ್ನಾಗೆ. ನೀನ್ ಹಿಂಗ್ ಸಿಟ್ನಾಗ ನನ್ ಮಕ ನೋಡಿದ್ರೆ ನನಗೆ ಭಯವಾಗ್ತೈತಿ.
ಮುಳ್ಗಾರ್ ನನ್ ಮಗ ನೀನು. ಮುಳ್ ಮಾಡಕ್ ಚೆನ್ನಾಗ್ ಕಲ್ತಿದೀಯ.
ಈಗ ಏನ್ ಹಿಂಗೆ ನನ್ ಬೈಕೆ ಅಂತ ನಿಂತ್ಕೊಂತೀಯ? ಪಾಪ ಸಣ್ಣ ಅಜ್ಜಿಗೂ ಪ್ರವೀಣಗೂ ಹೊಲ ತೋರಿಸ್ತೀಯ.
ನಡಿ ನಡಿ.
ಬಾರ್ಲ ಪ್ರವೀಣ, ನಾವ್ ಮುಂದೆ ಹೋಗೋಣ.
ಏನ್ ಗುಂಡಜ್ಜಿ, ಎಲ್ಲ ಹೋಗ್ತಿದೀಯ ಬೆಳಗ್ಗೆನೆ? ಇವ್ರು ಯಾರು? ಏ, ಇಲ್ಲೇ ವಾಲ್ತಾವ ಹೋಗ್ತಿದ್ದೆ ಕಣೆ, ಹಂಗೆ ವಾಲ್ತಾವ ತ್ವಾಟ್ತಾವ ಹೋಗ್ ಬರೋಣ ಅಂತ ಹೋಗ್ತಿದ್ದೆ. ನಮ್ ತಂಗಿ ಬಂದ್ಲು ಬೆಂಗಳೂರಿಂದ. ಆಕಿಗೆ ಹೊಲ ತೋಟ ಎಲ್ಲ ನೋಡಿಲ್ಲ. ಅದಕ್ಕೆ ತೋರ್ಸೋಣ ಅಂತ ಕರ್ಕೊಂಡು ಹೋಗ್ತಿದೀನಿ. ಇವಳು ನಮ್ ತಂಗಿ. ಓ, ಹೌದೇನ? ಅದಕ್ಕೆ ನೋಡಕ್ ನಿನ್ ಥರನೇ ಐತಿ. ನಾನು ಒಂದು ಕ್ಷಣ ಬೆರಗಾದ್ನಪ್ಪ, ಈ ಗುಂಡಜ್ಜಿ ಥರನೇ ಐತಿ, ಎಮ್ ಯಾರು ಅಂತಂದು.
ನನ್ನ ತಂಗಿ ಕಣೆ. ತುಂಬಾ ವರ್ಷಗಳಾದ್ಮೇಲೆ ಬಂದಾಳಲ್ಲ, ಯಾವತ್ತೂ ಬಂದಿಲ್ಲ ಇಲ್ಲಿಗೆ. ಅದಕ್ಕೆ ಅಷ್ಟಾಗಿ ಯಾರು ನೋಡಿಲ್ಲ ಇವಳನ್ನ. ಹಂಗಾಗಿ ಗೊತ್ತು ಸಿಕ್ಕಲ್ಲ ಆಟೆಯ. ಅದಕ್ಕೆ ಮತ್ತೆ ಗೊತ್ತಾಗ್ಲಿಲ್ಲ. ನಾವ್ ಯಾವತ್ತೂ ನೋಡೇ ಇಲ್ಲ ಯಮ್ಮ ನಿಮ್ಮ ಮನೆಗಳಿಗೆ, ಹಬ್ಬಗಳಿಗೆ, ಜಾತ್ರೆಗಳಿಗೆ ಯಾವತ್ತೂ ನೋಡೇ ಇಲ್ಲ. ಬೀಗರು ಬಂದಾಗ ಅದಕ್ಕೆ ಗೊತ್ತು ಸಿಗ್ಲಿಲ್ಲ. ಹ್ಞೂ ಕಣೆ, ಆಕಿ ಯಾವತ್ತೂ ಇಲ್ಲಿಗೆ ಬಂದೇ ಇಲ್ಲಲ್ಲ, ಹಂಗಾಗಿ ಗೊತ್ತಾಗಿಲ್ಲ ನಿಮಗೆ. ಸರಿ ಕಣೆ, ಬಿಸಿಲು ಜಾಸ್ತಿ ಇರಂಗೈತೆ. ಹೊಲ್ತಕ್ಕೆ ಹೋಗಿ ಬರ್ತೀವಿ ಬೇಗ. ಆಮೇಲೆ ಬಿಸಿಲು ಜಾಸ್ತಿ ಆದ್ಮೇಲೆ ಆಮೇಲೆ ಬಿಸಿಲು ನಡೆದಾಡಕ್ ಆಗಲ್ಲ. ಹ್ಞೂ, ಹೋಗ್ ಬರ್ರಿ. ಗುಂಡು, ಇನ್ನು ಎಷ್ಟು ದೂರ ಇದೆಯೇ ಹೊಲ? ಇನ್ನೇನ್ ಸ್ವಲ್ಪ ದೂರ ಕಣೆ, ನಡಿ ಬಂತು. ಈ ತೋಟ ತಡಾಯಿಸ್ ಹೋದ್ಮೇಲೆನೆ ನಮ್ಮ ತೋಟ. ವಾವ್ ಗುಂಡು, ಎಷ್ಟು ಚೆನ್ನಾಗಿದೆ ತೋಟ. ಹ್ಞೂ ಬಾ ಬಾ. ಇನ್ನ ಈ ಬೇರೆ ತೋಟಕ್ಕೆ ಹಿಂಗ ಅಂತೀಯ. ನಮ್ಮ ತೋಟ ನೋಡಂತ ಬಾ, ಹೆಂಗೈತಿ ಅಂತಂದು.
ಲೋ ಪ್ರವೀಣ, ಇಲ್ಲಿ ನಮ್ ತೋಟದ ಹತ್ರ ಒಂದ್ ಹೊಳೆ ಹರಿತತೆ, ಬಾ ನೋಡಕ್ ಮಜ್ವಾಗಿರ್ತದೆ.
ಹೌದಾ ಗುಂಡು, ಮಂಜು ಹೇಳ್ತಾ ಇರೋದು ನಿಜನಾ? ಹೊಳೆ ಇದೆಯಾ ಇಲ್ಲಿ? ಹ್ಞೂ ಕಣೆ ರಂಗು, ನಮ್ಮ ತೋಟತಾವ ಒಂದು ಹೊಳೆ ಹರಿತತಿ. ಇದೇ ನೋಡೆ ರಂಗು ಹೊಳೆ. ವಾವ್ ಗುಂಡು, ಎಷ್ಟು ಚೆನ್ನಾಗಿದೆಯಾ ಈ ಜಾಗ. ನಾವು ಟ್ರಿಪ್ಪು ಅಂತ ಎಲ್ಲೂ ಹೋಗೋದೇ ಬೇಡ, ಇಲ್ಲೇ ನೋಡಿದ್ಲೇ ಸಾಕು.
ಹ್ಞೂ ಸಣ್ಣಜ್ಜಿ, ಅದಕ್ಕೆ ನಾವು ಎಲ್ಲೂ ಟ್ರಿಪ್ ಅಂತ ಹೋಗಲ್ಲ. ಹಿಂಗ್ ಶನಿವಾರ ಭಾನುವಾರ ಬಂದ್ಬಿಟ್ರೆ ಹಿಂಗ್ ಹೊಲ್ತ ಬಂದ್ಬಿಡ್ತೀವಿ. ಹಿಂಗ್ ಹೊಳೆ ಆಡ್ಕೊಂಡು ಹಿಂಗ್ ಹೊಲ್ದ ಸುತ್ತಾಡ್ಕೊಂಡು ಮನೆಗೆ ಹೋಗ್ತೀವಿ.
ಏ ಹುಷಾರು ಕಣೆ ರಂಗು, ಬಿದ್ದೀಯಾ? ವಾವ್ ಗುಂಡು, ನಿಮ್ಮ ಹೊಲ್ದತ್ಲ ಹೀಗಿದೆ ಅಂತ ನಂಗೆ ಗೊತ್ತೇ ಇರ್ಲಿಲ್ಲ. ನೀನೇನ್ ಯಾವತ್ತಾದ್ರೂ ಹೊಲ್ತಾವ್ ಬಂದಿದೀಯಾ ಗೊತ್ತಾಗಕ್ಕೆ? ಗುಂಡು, ನನಗೆ ನೀರಲ್ಲಿ ಇಳಿಬೇಕು ಅಂತ ಅನಿಸ್ತಾ ಇದೆ, ಇಳಿಲಾ? ಏ ಬ್ಯಾಡ ಕಣೆ, ಬಿದ್ಗಿದ್ದೀಯಾ? ನೀರ್ ನೋಡು ರಭಸವಾಗಿ ಹರಿತೈತಿ. ಸುಮ್ಮನೆ ಯಾಕೆ? ಅದೆಲ್ಲ ನೀರಾಗ ಗೀರಾಗ ಇಳಿಯೋದೇನ್ ಬೇಡ. ಸುಮ್ ಬಾಯಿ ಕಡೆ. ಇಲ್ಲಿಂದನೇ ನೋಡು. ಏನೂ ಆಗಲ್ಲ ಗುಂಡು, ಈ ತರ ನೋಡೋದಿಕ್ಕೆ ಎಲ್ಲೂ ಸಿಗಲ್ಲ ಕಣೆ. ಆ ನೀರಲ್ಲಿ ಆಟ ಆಡ್ತೀನಿ. ಏ ಬ್ಯಾಡ ಕಣೆ, ಅರ್ಥ ಮಾಡ್ಕ್ಯ. ನೀರಲ್ಲಿ ಮತ್ತೆ ಕಾಲಿಟ್ಟು ಜಾರ್ಗೀರ್ ಬಿದ್ದೀಯ. ಆಮೇಲೆ ನೀರು ನೋಡು ಹೆಂಗ್ ಹರಿತೈತಿ ಅಂತಂದು ಆಮೇಲೆ ನೀರು ಹರ್ಕೊಂಡ್ ಹೋದ್ರೆ ಏನ್ ಮಾಡ್ತೀಯ? ಬ್ಯಾಡ ಬ್ಯಾಡ. ಪ್ಲೀಸ್ ಗುಂಡು, ಒಂದ್ಸಲ ಇಳಿತೀನಿ ಕಣೆ. ಏ ಬ್ಯಾಡ ಕಣೆ, ಒಂದ್ಸಲ ಹೇಳಿದ್ರೆ ಅರ್ಥ ಆಗಲ್ಲ ನಿನಗೆ.
ಅಜ್ಜಿ, ಏನೂ ಆಗಲ್ಲ ಬಿಡಜ್ಜಿ. ಪಾಪ ಸಣ್ಣ ಅಜ್ಜಿ ನೀರಾಗ ಇಳಿತೀನಿ ಅಂತ ಆಸೆ ಪಡ್ತೈತೆ. ನೀರಾಗ ಇಳಿದ್ರೆ ಏನೂ ಆಗಲ್ಲ ಬಿಡಜ್ಜಿ.
ಏಯ್, ಸುಮ್ ನಿತ್ಕೊಳ ಒಂದ್ರ ಒಟ್ಟು. ನೀನು ಅವನೇಯ. ಹಾ, ಈಗ ನಿನಗೂ ನೀರಾಗ ಇಳಿಬೇಕು ಅಂತ ಅನಿಸ್ತೈತೇನ? ಅದಕ್ಕಂಗ್ ಹೇಳ್ತಾ ಇದೀಯ. ಗುಂಡು, ನಾನ್ ಇಳಿತಾ ಇದ್ದೀನಿ ನೀರಲ್ಲಿ. ಅಯ್ಯೋ, ಬ್ಯಾಡ ಕಣೆ ರಂಗು. ವಾವ್ ಗುಂಡು, ಎಷ್ಟು ಮಜವಾಗಿದೆ ಕಣೆ. ಅಜ್ಜಿ, ನಾನು ಬರ್ತೀನಿ. ಹ್ಞೂ, ಬಾ ಬಾ. ಅಯ್ಯ, ಬ್ಯಾಡ ಕಣ ಹುಡುಗರ, ಬಿದ್ಗಿದ್ದೀರಾ.
ಅಜ್ಜಿ, ಅಜ್ಜಿ, ಸಣ್ಣ ಅಜ್ಜಿ ಮತ್ತು ಪ್ರವೀಣ ಇಬ್ರು ಇಳಿದ್ರು ಕಣಜ್ಜಿ. ನಾನು ಒಕ್ಕಿನಿ ಕಣಜ್ಜಿ.
ನೀನೇನು ಹೋಗ್ಬೇಡ ಅಂದ್ರೆ ಇಲ್ಲೇ ನಿಂತ್ಕಂತೀಯ? ಹೋಗಿ ಹೋಗ್ತೀಯ?
ಹ್ಞೂ ಕಣಜ್ಜಿ, ಹೋಗಿ ಒಕ್ಕಿನಿ ನಾನು.
ಲೇ ಪಾಪ, ಮೆಲ್ಲಗ್ಲಾ. ಬ್ಯಾಡ ಬ್ಯಾಡ ಅಂದ್ರು ಕೇಳಲಿಲ್ಲ, ನೀರು ಇಳಿದ್ಬಿಟ್ರು. ಇವೇನ್ ಹೇಳಿದ ಮಾತು ಕೇಳ್ತವೆ? ಈಕಿನೂ ಸಣ್ಣ ಹುಡುಗಿ ಆಡ್ದಂಗ ಆಡ್ತಾಳೆ. ಗುಂಡು, ನೀನು ಬಾಲೆ, ಚೆನ್ನಾಗಿದೆ. ಬ್ಯಾಡ ಬ್ಯಾಡ, ನಾನೇನ್ ಬರಕ್ಕಿಲ್ಲ, ನೀನ್ ಸುಮ್ಮ ಆಡು. ಅದೇನ್ ಸಣ್ಣ ಹುಡುಗಿ ತರ.
ಪ್ರವೀಣ, ನೀರಾಗ ಇಳ್ದಿರೋದು ಎಷ್ಟು ಚೆನ್ನಾಗೈತಲ್ಲ. ನೀನ್ ಯಾವತ್ತಾದ್ರೂ ಹಿಂಗ್ ನೀರಾಗ ಇಳ್ದಿದೀಯಾ?
ಇಲ್ಲ ಕಣೋ ಮಂಜು, ನಾನು ಯಾವತ್ತೂ ಈ ತರ ನೀರಲ್ಲಿ ಇಳ್ದಿಲ್ಲ.
ಅಯ್ಯೋ ಮಂಜು, ಹಿಡ್ಕೊಳ್ಳೋ, ಜಾಲ್ತಾ ಇದೀನಿ. ಏನು ಆಗಲ್ಲ, ಬಿಗಿಯಾಗಿ ನಿಂತ್ಕೊಳ್ಳೋ.
ಗುಂಡು, ಈ ತಲ ಇದೆ ಅಂತ ನೀನ್ ಏನಾದ್ರೂ ಮುಂಚೆನೆ ಹೇಳಿದ್ಲೆ ನಾನ್ ನಿನ್ನೆನೆ ಬರ್ತಿದ್ದೆ ಕಣೆ. ಸರಿ ಸರಿ, ಸಾಕ್ ಬರ್ರಿ, ಹೊಲ್ತಾ ಹೋಗೋಣ. ಇನ್ನೊಂದ್ ಸ್ವಲ್ಪ ಹೊತ್ತು ಇರು ಗುಂಡು, ನೀರಲ್ಲಿ ಆಟ ಆಡ್ತೀನಿ. ಸಾಕ್ ಬಾ, ಇವತ್ತು ಅಲ್ಲೇ ಬಿಟ್ರೆ ಇಡೀ ದಿನ ಅಲ್ಲೇ ಕುತ್ಕಂತೀಯ. ಹ್ಞೂ, ನಂಗೆ ಇದನ್ ಬಿಟ್ಟು ಬರೋ ಮನಸ್ಸೇ ಇಲ್ಲ. ಮುಗೀತ್ ಬಿಡಂಗಾರೆ, ಇವತ್ ನೀರ್ ಬಿಟ್ಟು ಬರಲ್ಲ ನೀನು. ಪ್ರವೀಣ, ಚೆನ್ನಾಗಿದೆ ಅಲ್ವೇನೋ? ಹ್ಞೂ ಅಜ್ಜಿ, ತುಂಬಾ ಚೆನ್ನಾಗಿದೆ. ಅಯ್ಯ ಅಯ್ಯ ಅಯ್ಯ, ಸಾಕ್ ಬರ್ರಿ. ಈಗೇನ್ ಬರ್ತೀರಾ? ನಾನು ಹೋಗೋಣ. ಇನ್ನೊಂದ್ ಸ್ವಲ್ಪ ಹೊತ್ತು, ಬಂದ್ವಿ ಬಂದ್ವಿ. ನೋಡಿದ್ರಲ್ಲ ಗೆಳೆಯರೆ, ನಮ್ ರಂಗು ಹಿಂಗ್ ನೀರಿಗೆ ಆಟ ಆಡಕ್ ಇಳಿದ್ಬಿಟ್ರೆ ಇವತ್ತು ಬರೋದೇ ಇಲ್ಲ ಅಂತಾಳೆ. ಹಿಂಗ್ ಸಣ್ಣ ಹುಡುಗರಂಗ್ ಆಟ ಆಡ್ಕೊಂಡ್ ಕುಂತ್ ಬಿಡ್ತಾಳೆ. ನೋಡ್ರಿ, ನಿಮ್ಮೂರಲ್ಲೂ ಹಿಂಗೆ ಈ ಥರದವ್ರು ಯಾರು ಅದಾರ? ಇದ್ರೆ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಂಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.